ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾಳೆ ದಿನಾಂಕ ಮೂವತ್ತನೇ ತಾರೀಕು ಸಂಜೆಯಿಂದ ಒಂದನೇ ತಾರೀಕಿನವರೆಗೂ ನರೇಂದ್ರ ಮೋದಿಯವರು ಧ್ಯಾನಸ್ಥರಾಗಿರ್ತಾರೆ. ಮೂರು ದಿನಗಳ ಕಾಲ ಅವರು ಏಕಾಂತವನ್ನು ಬಯಸಿದ್ದಾರೆ. ಕನ್ಯಾಕುಮಾರಿ ಬಳಿ ಇರುವಂಥ ವಿವೇಕಾನಂದ ರಾಕ್ ಮೆಮೋರಿಯಲ್ಗೆ ಹೋಗಲಿದ್ದಾರೆ. ಎಲ್ಲಿ ವಿವೇಕಾನಂದರು ಹದಿನೆಂಟುನೂರ ತೊಂಬತ್ತೆರಡು ಡಿಸೆಂಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ತಾರೀಕು ಧ್ಯಾನ ಮಾಡಿದರು, ಅದೇ ಜಾಗದಲ್ಲಿ ಆ ಮಂಟಪದಲ್ಲಿ ಕೂತ್ಕೊಂಡು ನರೇಂದ್ರ ಮೋದಿಯವರು ಧ್ಯಾನಸ್ಥರಾಗಲಿದ್ದಾರೆ. ನಾನು ಯಾವಾಗಲೂ ಅನ್ಕೋತಾ ಇದ್ದೆ, ಈ ಮನುಷ್ಯ ತನ್ನ ಬದುಕಿನ ಸಂಧ್ಯಾಕಾಲದಲ್ಲಿ ಎಪ್ಪತ್ತೈದು ವರ್ಷ ಆದಂಥ ಸಂದರ್ಭದಲ್ಲಿ ನಿರಂತರವಾಗಿ ಜನರ ಮಧ್ಯೆ ಒಡನಾಟದಲ್ಲಿ ಕಳೀತಾ ಇದ್ದಾರೆ. ಇವರಿಗೆ ಏಕಾಂತ ಎಲ್ಲಿ ಲಭಿಸತ್ತೆ, ಎಲ್ಲಿ ಮೌನವಾಗಿರ್ಲಿಕ್ಕೆ ಸಾಧ್ಯ ಇದೆ, ಎಲ್ಲಿ ತನಗೆ ತಾನು ಆತ್ಮವಿಮರ್ಶೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗತ್ತೆ, ಹೇಗೆ ಈ ರೀತಿ ಕೆಲಸ ಮಾಡ್ತಾರೆ, ಕಾಲಿಗೆ ಚಕ್ರ ಕಟ್ಕೊಂಡು ಹೇಗೆ ಪರ್ಯಟನೆ ಮಾಡ್ತಾರೆ ಅಂತ ಯಾವಾಗಲೂ ಆಲೋಚನೆ ಮಾಡ್ತಾ ಇದ್ದೆ. ನರೇಂದ್ರ ಮೋದಿಗೆ ಇದು ಹೊಸ್ತಲ್ಲ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಆದಮೇಲೆ ಅವರು Pratapgarh ಗೆ ಹೋಗಿದ್ದರು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಕಳೆದ ಮೇಲೆ Kedarnath ಗೆ ಹೋಗಿ ಅಲ್ಲಿ ಗುಹೆಯಲ್ಲಿ ಧ್ಯಾನಸ್ಥರಾಗಿದ್ದರು. ಈ ಬಾರಿ ಆಯ್ಕೆ ಮಾಡಿದ್ದು ಕನ್ಯಾಕುಮಾರಿಯ ಬಳಿ ಇರುವಂಥ ವಿವೇಕಾನಂದ ರಾಕ್ ಮೆಮೋರಿಯಲ್ಗೆ. ಎಷ್ಟೊಂದು ಸಾಮ್ಯತೆಗಳಿದಾವೆ ನೋಡಿ ವಿವೇಕಾನಂದರಿಗೂ ಮತ್ತು ನರೇಂದ್ರ ಮೋದಿ ಅವ್ರಿಗೂ. ವಿವೇಕಾನಂದರ ಮೂಲ ಹೆಸರು ನರೇಂದ್ರನೇ. ನರೇಂದ್ರ ದಾಮೋದರ್ ದಾಸ್ ಮೋದಿಯವರ ಮೂಲ ಹೆಸರು ಕೂಡ ನರೇಂದ್ರನೇ ಅವರ ಹೆಸರು. ಇವರು ಕೂಡ ಭಾರತ ದೇಶ ಅಭ್ಯುದಯಗೊಳ್ಳಬೇಕು ಅಂತ ಕನಸು ಕಾಣುವಂಥ ವ್ಯಕ್ತಿ. ವಿವೇಕಾನಂದರು ಆಧ್ಯಾತ್ಮಿಕವಾಗಿ ರಾಮಕೃಷ್ಣ ಮಿಷನ್ ಮೂಲಕ ವಿವೇಕಾನಂದರಾಗ್ತಾರೆ. ಅದಾದಮೇಲೆ ಬಡತನವನ್ನು ನೋಡಿ ಕಂಗೆಟ್ಟು ಕೊನೆಗೆ ತಪಸ್ಸು ಮಾಡಲಿಕ್ಕೆ ಬರ್ತಾರೆ, ಬಂದು ಧ್ಯಾನಸ್ಥರಾಗ್ತಾರೆ. ಅದಾದಮೇಲೆ ಈ ದೇಶದ ಬಡತನವನ್ನು ನಿರ್ಮೂಲನೆ ಮಾಡಲಿಕ್ಕೆ ಈ ದೇಶದ ಯುವಕರು ಶೌರ್ಯವನ್ನು ಮೆರೆಯಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಒಂದು ಕಡೆ ಧರ್ಮ, ಇನ್ನೊಂದು ಕಡೆ ರಾಷ್ಟ್ರಾಭಿಮಾನ, ಜೊತೆಗೆ ಜನರ ಬಗ್ಗೆ ಹೇಳುವ ಇರುವಂಥ ಅಂತಃಕರಣ, ಈ ಮೂರು ಮಿಳಿತಗೊಂಡಾಗ ಒಬ್ಬ ವ್ಯಕ್ತಿ ಸಂತನಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವಿದೆ. ನರೇಂದ್ರ ಮೋದಿ ಅವರು ಇದನ್ನು ತೋರಿಕೆಗಾಗಿ ಮಾಡಬೇಕಾಗಿಲ್ಲ, ಅಥವಾ ಯಾರನ್ನು ಓಲೈಸಲಿಕ್ಕಾಗಿ ಮಾಡಬೇಕಾಗಿಲ್ಲ, ಯಾವುದೋ ಫೋಟೋ ಸೆಷನ್ಗೋಸ್ಕರ ಮಾಡಬೇಕಾಗಿಲ್ಲ. ಚುನಾವಣೆ ಕಳೆದಾದ ಮೇಲೆ ನಡೀತಾ ಇರುವಂಥ ಬಹಳ ದೊಡ್ಡದಾದಂಥ ಅವರ ವೈಯಕ್ತಿಕವಾದಂಥ ಪ್ರಕ್ರಿಯೆ ಇದು. ಇದರ ಮೂಲಕ ಅವರೇನು ಓಟ್ಗಳನ್ನು ತೆಗೆದುಕೊಳ್ಬೇಕಾಗಿಲ್ಲ. ನರೇಂದ್ರ ಮೋದಿ ಅವರು ರಾಜಕಾರಣಕ್ಕೆ ಬರುವುದಕ್ಕಿಂತ ಮುಂಚೆಯೂ ಕೂಡ ಹಿಮಾಲಯದಲ್ಲಿ ಅನಾಮಧೇಯನಾಗಿ ಎಲ್ಲ ಕಡೆ ಸುತ್ತಾಡಿ ದೈವ ದೇವರನ್ನು ಹುಡುಕೊಂಡು ಹೋದಂಥ ಮನುಷ್ಯ, ಜಿಜ್ಞಾಸುವಾಗಿ ಸುತ್ತಾಡಿದಂಥ ಮನುಷ್ಯ. ಅದಾದಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಬರ್ತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಬರ್ತವೆ. ಹೀಗಾಗಿ ಅವರು ತಮ್ಮ ಸಂದರ್ಶನಗಳಲ್ಲಿ ಹೇಳ್ತಾರೆ ಏನಂತ, ಯಾವುದನ್ನೂ ನಾನು ಬಯಸಿರಲಿಲ್ಲ, ಎಲ್ಲವೂ ತಾನಾಗಿ ಬಂದಿದ್ದು, ಎಲ್ಲ ಶಿವನಿಚ್ಛೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವರು ಎಲ್ಲ ಸಂದರ್ಶನ ಗಮನಿಸ್ತಾ ಬನ್ನಿ. ಸಂದರ್ಶನದ ಹೇಳ್ತಾರೆ, ಒಬ್ಬ ಚಾಯ್ವಾಲನ ಮಗ ಹೀಗೆ ಬಂದು ಇಂಥದ್ದೊಂದು ದೊಡ್ಡ ಸ್ಥಾನಕ್ಕೆ ಬರ್ತಾನೆ ಅಂತ ನಿರೀಕ್ಷೆಯನ್ನೇ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಇದು ದೇವರ ಕೊಡುಗೆ, ಆದ್ದರಿಂದ ದೇವರ ಮೇಲೆ ಭಾರ ಹಾಕಿ ನಾನು ಕೆಲಸ ಮಾಡುವುದು ಅಂತ.
ಒಬ್ಬರು ಪ್ರಶ್ನೆಯನ್ನು ಕೇಳಿದ್ರು ಮೊನ್ನೆ, ಏನಂತ, ನಿಮ್ಮ ತಾಯಿ ಜೊತೆಗಿಲ್ವಲ್ಲ, ಈಗ ಹೇಗೆ ಈ ಸಲ ನಿಮಗೆ ಅಂತ. ಯಾಕೆಂದರೆ ಪ್ರತಿ ಬಾರಿ ನಾಮಪತ್ರ ಸಲ್ಲಿಕೆಗಿಂತ ಮುಂಚೆ ತಾಯಿಯ ಆಶೀರ್ವಾದವನ್ನು ಪಡೆದು ಈ ನರೇಂದ್ರ ಮೋದಿ ಅವರು ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದದ್ದು. ಮೊದಲು ಗುಜರಾತ್ಗೆ ಹೋಗ್ತಾರೆ, ಅಲ್ಲಿ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ, ಅದಾದಮೇಲೆ ವಾರಣಾಸಿಗೆ ಬಂದು ನಾಮಪತ್ರ ಸಲ್ಲಿಸ್ತಾ ಇದ್ದಂಥ ಒಂದು ಪರಂಪರೆಯನ್ನು ಹಾಕೊಂಡ್ಬಂದಿದ್ರು. ಈ ಬಾರಿ ಅವರ ತಾಯಿಯವ್ರ ಜೊತೆ ಎಲ್ಲ ಅವರ ಅಗಲಿಕೆಯ ನಂತರ ಆಗ್ತಾ ಇರುವಂಥ ಚುನಾವಣೆ. ಅವಾಗ ಹೇಳ್ತಾರೆ ಅವ್ರು, ಹೌದು, ನಾನು ತಾಯಿ ಇಲ್ದಿದ್ದು ಬಹಳ ಬೇಸರ ಆಗಿದೆ ನನಗೆ, ಕಾಡತ್ತೆ ಅದು, ಆದರೆ ಕೋಟ್ಯಾಂತರ ಕೋಟಿ ಮಾತೆಯರು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರಲ್ಲ, ನನ್ನ ತಾಯಿಯನ್ನು ಎಲ್ಲರಲ್ಲೂ ಕಾಣ್ತೀನಿ ಅಂತ ಹೇಳ್ತಾರೆ. ಇದು ಅತ್ಯಂತ ಅಲೌಕಿಕವಾದಂಥ ಮಾತಿದು. ಇತರರಲ್ಲಿ ನಮ್ಮ ತಾಯಿಯನ್ನು ಗುರುತಿಸ್ಕೊಳ್ಳೋದಿದೆಯಲ್ಲ, ಇದಕ್ಕಿಂತ ಅಲೌಕಿಕವಾದಂಥದ್ದು, ಇದಕ್ಕಿಂತ ಭಾವಪರವಶವಾಗುವಂಥ ಮಾತು ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಮ್ಮ ರಾಹುಲ್ ಗಾಂಧಿ ಅಂತವ್ರಿಗೆ ಇದು ಅರ್ಥ ಆಗೋದಿಲ್ಲ. ಅವ್ರಂತಾರೆ, ಇವರು ದೇವರಿಂದ ಹುಟ್ಟಿದ್ದಂತೆ, ಮನುಷ್ಯರಿಂದ ಹುಟ್ಟಿದ್ದಲ್ವಂತೆ, ಬಯಾಲಜಿಕಲ್ ಚೈಲ್ಡ್ ಅಲ್ಲ ಅಂತ ಹೇಳ್ತಾರೆ. ಅಂದರೆ ಯಾರಿಗೆ ಲೌಕಿಕ ಬದುಕು ಬಿಟ್ಟು ಯಾರಿಗೆ ಅಲೌಕಿಕವಾದ ಜ್ಞಾನ ಇರೋದಿಲ್ವೋ, ಯಾರು ತಮ್ಮನ್ನ ತಾವು ಒಳಗಡೆ ಹೊಕ್ಕು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ವೋ, ಅವ್ರು ಈ ರೀತಿಯಾದಂಥ ಉಡಾಫೆಯ ಮಾತುಗಳನ್ನು ಆಡ್ತಾರೆ. ಅಷ್ಟೇ ಹೇಳೋದಿಲ್ಲ ನೋಡಿ, ಒಬ್ಬ ಮನುಷ್ಯನ ಶ್ರದ್ಧೆ, ಒಬ್ಬ ಮನುಷ್ಯನ ನಂಬಿಕೆ, ಒಬ್ಬ ಮನುಷ್ಯನ ಭಕ್ತಿ ಇದೆಯಲ್ಲ, ಅದು ಆತನ ವ್ಯಕ್ತಿಗತವಾದಂಥದ್ದು, ಆತನ ಪರ್ಸನಲ್ ಅದು. ಅದ್ರ ಬಗ್ಗೆ ನಾವು ಟೀಕೆ ಮಾಡಬಾರ್ದು. ಯಾರೋ ಜೀಸಸ್ನ ನಂಬಿರ್ತಾರೆ, ಜೀಸಸ್ನಲ್ಲಿ ಭಗವಂತನನ್ನು ಕಾಣ್ತಾರೆ, ಇಲ್ಲಿ ಯಾರೋ ಅನ್ನ ಅಲ್ಲಾಹನಲ್ಲಿ ದೇವರನ್ನು ಕಾಣ್ತಾರೆ. ಆತ ಆತನ ಆತನಿಗೆ ಯಾವ ಯಾವುದರಲ್ಲಿ ಸಾಕ್ಷಾತ್ಕಾರಗೊಳ್ಳುತ್ತೆ, ಎಲ್ಲಿ ದೇವರು ಸಾಕ್ಷಾತ್ಕಾರಗೊಳ್ತಾನೆ ಹೇಳಲಿಕ್ಕಾಗಲ್ಲ. ನಾವು ಶಿಲೆಯನ್ನು ದೇವರನ್ನು ದೇವ ಶಿಲೆಯಲ್ಲಿ ದೇವರನ್ನು ಕಾಣುವಂಥ ಜನ ನಾವು ಹಿಂದೂಗಳು. ಹಾಗೆ ಬೇರೆ ಬೇರೆ ಅವರಿಗೆ ಬೇರೆ ಅವ್ರ ರೀತಿಯಲ್ಲಿ ಕಾಣ್ತಾ ಇರ್ತಾರೆ. ಅದ್ರ ಬಗ್ಗೆ ನಾವು ಆಡ್ಕೋಬಾರ್ದು, ಟೀಕೆ ಮಾಡಬಾರ್ದು. ಆದ್ರೆ ರಾಹುಲ್ ಗಾಂಧಿ ಅಂತವ್ರು ಹೇಳ್ತಾರೆ, ಈತ ಬಯಾಲಜಿಕಲ್ ಚೈಲ್ಡ್ ಅಲ್ವಂತೆ, ಈತ ದೇವರಿಂದ ಶಿವನಿಂದ ಹುಟ್ಟಿದ್ದಂತೆ. ಹುಟ್ಟಿದ್ದು ಯಾಕೆ ಅಂತಂದ್ರೆ ಅದಾನಿ ಅಂಬಾನಿ ಅಂತವ್ರಿಗೆ ಸಹಾಯ ಮಾಡ್ಲಿಕ್ಕೆ ಹುಟ್ಟಿದ್ದು ಅಂತ ಉಡಾಫೆ ಮಾತು ಮಾತಾಡ್ತಾರೆ. ಭಾರತ ದೇಶದಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಬಂದಂಥ ಮನುಷ್ಯ, ಭಾರತ ದೇಶವನ್ನು ಆಳಬೇಕು ಅಂತ ಮುಂಗೇರ ಲಾಲ್ಕೆ ಹಸಿನ್ ಕಾ ಸಪನೆ ಅಂತಿದೆಯಲ್ಲ, ಆ ರೀತಿ ಕನಸು ಕಾಣುವಂಥ, ಹಗಲು ಕನಸು ಕಾಣುವಂಥ ಮನುಷ್ಯ, ಈ ದೇಶದ ಜನರ ಮನಸ್ಸಿನಲ್ಲಿರುವಂಥ ಶ್ರದ್ಧೆ, ನಂಬಿಕೆ, ಅಂತಃಕರಣಗಳು ಅರ್ಥ ಆಗಲಾರದ ವ್ಯಕ್ತಿ ದೇಶವನ್ನು ಆಳಲಿಕ್ಕೆ ಸಾಧ್ಯವಾ? ನರೇಂದ್ರ ಮೋದಿ ಅವರು ಇಂಥದಕ್ಕೆಲ್ಲ ಉತ್ತರವನ್ನು ಕೊಡೋದಿಲ್ಲ. ಅವರು ತಂಪಾಡಿಗೆ ತಾವು ಕೆಲಸ ಮಾಡ್ತಾ ಇರ್ತಾರೆ. ಯಾವಾಗ ಯಾವ ಕೆಲಸ ಮಾಡಬೇಕು ಅಂತ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಆಮೇಲೆ ಒಂದು ದೇಶವನ್ನು ಅವರು ಯಾವ ರೀತಿ ನೋಡ್ತಾರೆ ಅಂತಂದರೆ, ಅದಕ್ಕೆ ಒಂದು ಪರಿಧಿಯನ್ನು ಹಾಕಿಕೊಳ್ಳಲಾರದೆ, ಒಂದು ವ್ಯಾಪ್ತಿಯನ್ನು ಕಟ್ಟಿಕೊಳ್ಳಲಾರದೆ, ತನಗೆ ಎಲ್ಲಿ ಏಕಾಂತ ಬೇಕೋ ಅದನ್ನು ಹುಡುಕೊಂಡು ಹೋಗುವಂಥ, ವಿವೇಕಾನಂದರನ್ನು ನಿರಂತರವಾಗಿ ಸ್ಮರಿಸುವಂಥ ವ್ಯಕ್ತಿ, ಪ್ರಾತಸ್ಮರಣೀಯ ಅಂತ ನರೇಂದ್ರ ಮೋದಿ ಹೇಳೋದು. ಅಂಥವ್ರು ವಿವೇಕಾನಂದ ರಾಕ್ ಮೆಮೊರಿಯಲ್ಲಿಗೆ ಬರ್ತಾ ಇರೋದು ಅಚ್ಚರಿ ಏನಲ್ಲ. ಕಾಕತಾಳೀಯ ಏನಂದರೆ, ಯಾವ ವಿವೇಕಾನಂದರು ನರೇಂದ್ರ ಮೋದಿ ಅಂತ ಮೂಲನಾಮ, ನರೇಂದ್ರ ಅಂತ ಮೂಲನಾಮ ಹೆಸರಿಟ್ಕೊಂಡಂಥವ್ರು ವಿವೇಕಾನಂದ ರಾಕ್ ಮೆಮೋರಿಯಲ್ನಲ್ಲಿ ಮೂರು ದಿವಸ ತಪಸ್ ಮಾಡಿದ್ರು ಡಿಸೆಂಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಆದಮೇಲೆ ಅವರಿಗೆ ಭಾರತ ಮಾತೆ ಕಂಗೊಳಿಸ್ತಾಳಂತೆ, ಸಾಕ್ಷಾತ್ಕಾರಗೊಳ್ತಾಳಂತೆ. ಅದಾದಮೇಲೆ ದೇಶ ಸೇವೆಗೆ ಅವರು ತಮ್ಮನ್ನು ತಾವು ತೊಡಗಿಸ್ಕೋತಾರೆ. ಜೊತೆಗೆ ಆಧ್ಯಾತ್ಮಿಕವಾಗಿ ಸಂತನಾಗಿದ್ದಂಥ ಮನುಷ್ಯ, ಆಧ್ಯಾತ್ಮಿಕವಾಗಿ ಭಾರತ ದೇಶದ ಅಭ್ಯುದಯಕ್ಕಾಗಿ ತುಡಿದಂಥ ಮನುಷ್ಯ ಅವರು.
ಅದೇ ರೀತಿ ನರೇಂದ್ರ Modi ನಮಗೆ ಕಂಗೊಳಿಸ್ತಾ ಇರೋದು ಯಾಕೆಂದ್ರೆ, ಒಂದು ಕಡೆ ಆತನನ್ನ ಆತ ಧರ್ಮಭೀರು ಆಗಿರುವುದು ನಮ್ಗೆ ಕಾಣಿಸುತ್ತೆ ನರೇಂದ್ರ Modi, ಮತ್ತೊಂದು ಕಡೆ ಅಪ್ಪಟ ರಾ ರಾಷ್ಟ್ರಭಕ್ತನಾಗಿ ಕಂಗೊಳಿಸ್ತಾರೆ. ಇಂಥ ವ್ಯಕ್ತಿ ಭಾರತ ದೇಶಕ್ಕೆ ಇವತ್ತಿನ ಕಾಲಘಟ್ಟದಲ್ಲಿ ದೊರಕಿದಾರಲ್ಲ ಈ ಪರ್ವವಾಗಿ ನಮಗೆ ಅದು ಬಹಳ ದೊಡ್ಡದಾದಂಥ ವಿಷಯ. ಈ ಪರ್ವದಲ್ಲಿ ಅಂಥ ಒಬ್ಬ ದುರಂಧರ ನಮ್ಗೆ ದೊರಕಿದ್ದು ಬಹಳ ಶ್ರೇಷ್ಠವಾದ ಕೆಲಸ. ಏನ ಮಾಡ್ತೀರಿ ನಮ್ಮಲ್ಲಿ ರಾಜಕಾರಣ ಮಾಡ್ತಾರೆ ಎಲ್ಲದರಲ್ಲಿಯೂ, ಎಲ್ಲ ವಿಷಯಕ್ಕೂ. ಈತ ಏಕಾಂತಕ್ಕೆ ಹೋಗ್ತಾರೆ ಅಂದ್ರೆ ಅದ್ರ ಬಗ್ಗೆನೂ ಟೀಕೆ ಮಾಡ್ತಾರೆ. ಆತ ವಿವೇಕಾನಂದ ರಾಕ್ ಮೆಂಬರಲ್ಲಿ ಹೋಗಿದ್ದಾರೆ, ತಮಿಳುನಾಡಿನ ಜನರು ಓಲೈಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಯಾವ ವ್ಯಕ್ತಿ Pratapgarh ಕ್ಕೆ ಹೋಗಿದ್ರು, ಯಾವ ವ್ಯಕ್ತಿ Kedarnath ಗೆ ಹೋಗಿದ್ರು, ಹೀಗೆ ಅಖಂಡ ಭಾರತದ ಕನಸು ಕಾಣುವಂಥ ನರೇಂದ್ರ Modi ಮೂರು ದಿನಗಳ ಕಾಲ ವಿವೇಕಾನಂದ ರಾಕ್ ಮೆಮೋರಿಯಲ್ ಹೋಗೋದು ಅಚ್ಚರಿ ತರಿಸುವಂಥದ್ದೇನಲ್ಲ. ಆದರೆ ಆತ ಹೊರಗಡೆ ಬಂದ ಮೇಲೆ ಆತನ ಒಳಗಡೆ ಧುಮ್ಮಿಕ್ಕತ್ತಲ್ಲ ಆ ಶಕ್ತಿ, ಅದು ಭಾರತ ದೇಶಕ್ಕೆ ಅನುಕೂಲವಾಗುವಂಥದ್ದು, ಅದ್ರ ಬಗ್ಗೆ ಅನುಮಾನ ಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.